राष्ट्र प्रथम की भावना हमें असामान्य लक्ष्य हासिल करने का हौसला देती है।
कि इसको बचाने का काम हिंदुस्तान के सबसे गरीब लोगों ने किया है, मजदूरों ने किया है, किसानों ने किया है, दलितों ने किया है, आदिवासियों ने किया है, पिछड़ों ने किया है। इन लोगों ने इस कॉन्स्टिट्यूशन को बचाया है। ये कॉन्स्टिट्यूशन देश की आवाज है।
ಸ್ನೇಹಿತರೆ ನಮಸ್ಕಾರ, Anveshaneಗೆ ಸ್ವಾಗತ. ನಾನು ನಿಮ್ಮ ಜನಾರ್ದನ್ ಮುದುವತ್ತಿ. ಸ್ನೇಹಿತರೆ, ಲೋಕಸಭಾ ಚುನಾವಣೆಯ ಫಲಿತಾಂಶ ಹೊರಬಿದ್ದಿದೆ. ಆದ್ರೂ ಕೂಡ ಈ ಒಂದು ಫಲಿತಾಂಶದಲ್ಲಿ ಗೆದ್ದವರಿಗೆ ಗೆದ್ದ ಖುಷಿ ಇಲ್ಲ, ಸೋತವರ ಮುಖದಲ್ಲಿ ಸೋತ ಹತಾಶೆ ಕಾಣ್ತಾ ಇಲ್ಲ. ಅಷ್ಟೇ ಅಲ್ಲ, ಇಂಥದ್ದೊಂದು ಫಲಿತಾಂಶವನ್ನ ಯಾರೂ ಕೂಡ ಊಹಿಸಿರ್ಲಿಲ್ಲ. ಇಷ್ಟಕ್ಕೂ ಸದ್ಯ ಹೊರಬಿದ್ದಿರುವ ಫಲಿತಾಂಶದಲ್ಲಿ NDA ಮೈತ್ರಿಕೂಟ ಗೆದ್ದಿದ್ರು ಕೂಡ ಮೋದಿ ಪಾಲಿಗೆ ಅದು ಸೋಲಿನ ಅನುಭವ ಆಗ್ತಿರೋದೇಗೆ? ಇಂಡಿಯಾ ಮೈತ್ರಿ ಸೋತಿದ್ರು ಕೂಡ ಅವರಲ್ಲಿ ಗೆಲುವಿನ ನಗೆ ಬೀರ್ತಾ ಇರೋದಕ್ಕೆ ಕಾರಣ ಏನು? ಈ ಬಗ್ಗೆ ಒಂದು ಕಂಪ್ಲೀಟ್ ವಿವರ ನೋಡೋಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮರಿಬೇಡಿ. ಸ್ನೇಹಿತರೆ, ಪ್ರಧಾನಿ ಮೋದಿಗೆ ಈ ಫಲಿತಾಂಶ ಅಕ್ಷರಶಃ ಕಬ್ಬಿಣದ ಕಡಲೆ ಆಗಿದೆ. ಅಷ್ಟೇ ಅಲ್ಲ, ಈ ಬಾರಿ ಬಿಜೆಪಿ ಏಕಾಂಗಿಯಾಗಿ 400ರ ಗಡಿ ದಾಟುತ್ತೆ ಅಂತಿದ್ದ ಮೋದಿ ಈ ವಿಚಾರದಲ್ಲಿ ಮೌನಕ್ಕೆ ಜಾರಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾಕಂದ್ರೆ ಕಳೆದ ಎರಡೂ ಬಾರಿಗೆ ಹೋಲಿಸಿದ್ರೆ ಈ ಬಾರಿ ಬಿಜೆಪಿಗೆ ಒಲಿದಿರುವ ಸ್ಥಾನಗಳ ಸಂಖ್ಯೆಯಲ್ಲಿ ಭಾರಿ ಪ್ರಮಾಣದಲ್ಲಿ ಕುಸಿತ ಕಂಡಿರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಕೇವಲ ಇಷ್ಟು ಮಾತ್ರವಲ್ಲ, ಸದ್ಯ ಬಿಜೆಪಿಗೆ ಅಧಿಕಾರದ ಚುಕ್ಕಾಣಿ ಹಿಡಿಯುವ ಅವಕಾಶ ಇದೆಯಾದ್ರೂ ಅತೃಪ್ತ ಭಾವ ಕಾಡ್ತಿರೋದು ಸುಳ್ಳಲ್ಲ. ಅಷ್ಟಕ್ಕೂ ಪ್ರಧಾನಿ ಮೋದಿ ಇಂಥದ್ದೊಂದು ಗೆದ್ದ ಸೋಲನ್ನ ಅನುಭವಿಸುವಂತಾಗಿದ್ದೇಕೆ ಎನ್ನುವ ಬಗ್ಗೆ ಮೊದಲು ಹೇಳ್ಬಿಡ್ತೀನಿ. ಸ್ನೇಹಿತರೆ, 2014ರಲ್ಲಿ ಮೊದಲ ಬಾರಿಗೆ ಮೋದಿ ಪ್ರಧಾನಿ ಆದ್ಮೇಲೆ ಇಡೀ ದೇಶದ ರಾಜಕಾರಣ ಮೋದಿ ಸುತ್ತಾನೆ ಸುತ್ತುತ್ತಲೇ ಬಂತು. ಅದು ಎಷ್ಟರ ಮಟ್ಟಿಗೆ ಅಂದ್ರೆ, ಬಿಜೆಪಿ ಅಂದ್ರೆ ಮೋದಿ, ಮೋದಿ ಅಂದ್ರೆ ಬಿಜೆಪಿ ಎನ್ನುವ ಮಟ್ಟಕ್ಕೆ ಮೋದಿಯನ್ನೇ ಕೇಂದ್ರವಾಗಿಟ್ಕೊಂಡು ದೇಶದ ರಾಜಕಾರಣ ನಡ್ಕೊಂಡ್ಬಂತು. ಯಾವುದೇ ರಾಜ್ಯದ ಅಸೆಂಬ್ಲಿ ಎಲೆಕ್ಷನ್ಗಳಾದ್ರೂ ಸರಿ ಅಥವಾ ಅಲ್ಲಿರ್ತಕ್ಕಂಥ ಲೋಕಲ್ ಬಾಡೀಸ್ ಎಲೆಕ್ಷನ್ಗಳಾದ್ರೂ ಸರಿ, ಮೋದಿ ಮುಖ ನೋಡ್ಕೊಂಡು ಮತ ಹಾಕುವ ಪರಿಪಾಠ ಶುರುವಾಗ್ಬಿಡ್ತು. ಸ್ನೇಹಿತರೆ, ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ ಭಾರತ ಸರ್ಕಾರ ಅಂದ್ರೆ ಮೋದಿ, ಮೋದಿ ಅಂದ್ರೆ ಭಾರತ ಸರ್ಕಾರ ಎನ್ನುವ ಮಟ್ಟಕ್ಕೆ ಭಾರತದಂತಹ ಒಕ್ಕೂಟ ವ್ಯವಸ್ಥೆಯಲ್ಲಿನ ಕೇಂದ್ರ ಸರ್ಕಾರ ಕಳೆದ 10 ವರ್ಷಗಳಿಂದ ನಡ್ಕೊಂಡೇ ಬಂತು. ಇನ್ನು ದೇಶದ ಸಾಮಾಜಿಕ, ರಾಜಕೀಯ ಹಾಗೂ ಆರ್ಥಿಕ ಜವಾಬ್ದಾರಿಯನ್ನೇ ಮರೆತ ಬಹುತೇಕ ಮಾಧ್ಯಮಗಳು ಮೋದಿ ಮೇನಿಯಾ, ಮೋದಿ ಸುನಾಮಿ ಎನ್ನುವ ಭ್ರಮೆಗಳನ್ನೇ ಸಂಭ್ರಮಿಸುತ್ತಾ ಬಂದವು. ವಸ್ತುನಿಷ್ಠ ವರದಿಗಳನ್ನ ಮಾಡೋದು ಬಿಟ್ಟು 24/7 ಮೋದಿಯ ಪಾರಾಯಣ ಮಾಡಿಕೊಂಡೇ ಕಾಲಹರಣ ಮಾಡಿದ್ವು. ಇಂತಹ ಅರ್ಥಹೀನ ಭಜನೆಗಳು, ಅತಿಯಾದ ವ್ಯಕ್ತಿ ಪೂಜೆ, ಜನರ ಸಮಸ್ಯೆಗಳಿಗೆ ಸುತಾರಾಮ್ ಸ್ಪಂದಿಸದೆ ಧರ್ಮ ದೇವರ ಅನ್ಕೊಂಡೇ ಕಾಲ ಕಳೆದಿದ್ರ ಫಲವೇ ಇಂದು ಬಿಜೆಪಿಯ ಗೆಲುವು ಗಜಪ್ರಸವದಷ್ಟೇ ಕಷ್ಟವಾಗಿದ್ದು. ಕೇವಲ ಅಷ್ಟು ಮಾತ್ರವಲ್ಲ, ಇವತ್ತು ಆಡಳಿತ ನಡೆಸಲು ಬೇಕಾದ ಸಂಖ್ಯಾಬಲಕ್ಕಾಗಿ ಅವರಿವರ ಮುಂದೆ ಕೈಕಟ್ಟುವ ಪರಿಸ್ಥಿತಿ ಪ್ರಧಾನಿ ಮೋದಿ ಅವರಿಗೂ ಕೂಡ ಎದುರಾಗಿದೆ. ಇದೇ ಕಾರಣಕ್ಕೇನೆ NDA ಮೈತ್ರಿಕೂಟ ಗೆದ್ದಿದ್ರು ಕೂಡ ಅವರಿಗೆ ಸೋಲಿನ ಅನುಭವ ಆಗ್ತಿರೋದು ಅಂತ ಹೇಳಿದ್ದು. ಇನ್ನು ಕಾಂಗ್ರೆಸ್ ವಿಚಾರಕ್ಕೆ ಬಂದ್ರೆ ಕಳೆದ 10 ವರ್ಷದಿಂದ ಕಾಂಗ್ರೆಸ್ ಪರ ದೇಶದ ಜನ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮತ ನೀಡಿದ್ದೇ ಇಲ್ಲ. ಅದರಲ್ಲೂ rahul gandhi ಅಂದ್ರೆ ಆತನೊಬ್ಬ ಪಪ್ಪು ಅಂತಾನೆ ಬಹುತೇಕ ಮಾಧ್ಯಮಗಳು ಕಳೆದ 10 ವರ್ಷಗಳಿಂದ ಬಿಂಬಿಸಿಕೊಂಡೇ ಬಂದವು. ಆದ್ರೆ ಇಂದು rahul gandhi ಸೇರಿದಂತೆ ಇಂಡಿಯಾ ಒಕ್ಕೂಟಕ್ಕೆ ಕಳೆದ 10 ವರ್ಷದಲ್ಲಿ ಕಾಣದಷ್ಟು ಜನಮನ್ನಣೆ ಈ ಒಂದು ಫಲಿತಾಂಶದಿಂದ ಸಿಕ್ಕಿದೆ. ಅಷ್ಟೇ ಅಲ್ಲ, rahul gandhi ದೇಶವ್ಯಾಪಿ 2 ಹಂತದಲ್ಲಿ ಮಾಡಿದ ಭಾರತ್ ಜೋಡೋ ಯಾತ್ರೆಯಿಂದ ಕಾಂಗ್ರೆಸ್ ತಾನಂದುಕೊಂಡಿದ್ದಕ್ಕಿಂತ ಹೆಚ್ಚು ಫಲವನ್ನೇ ಈ ಒಂದು ಫಲಿತಾಂಶದಲ್ಲಿ ಪಡೆದಿದೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಸ್ನೇಹಿತರೆ, ಕೇಂದ್ರದಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿಯಲು ಹೆದ್ದಾರಿಯಂತಿರುವ ಉತ್ತರ ಪ್ರದೇಶದಲ್ಲೇ ಇಂಡಿಯಾ ಮೈತ್ರಿಕೂಟ ಬಿಜೆಪಿಯ ಎಲ್ಲಾ ಲೆಕ್ಕಾಚಾರಗಳನ್ನು ತಲೆಕೆಳಗಾಗುವಂತೆ ಮಾಡಿದೆ. ಸ್ನೇಹಿತರೆ, ಇದನ್ನೆಲ್ಲ ನೋಡಿದ್ಮೇಲೆ ಇಂಡಿಯಾ ಮೈತ್ರಿಕೂಟಕ್ಕೆ ಸರ್ಕಾರ ರಚನೆಗೆ ಬೇಕಾದಷ್ಟು ಮ್ಯಾಜಿಕ್ ನಂಬರ್ ಸಿಗದೇ ಇರಬಹುದು. ಆದ್ರೆ ಕಳೆದ ಬಾರಿಗೆ ಹೋಲಿಸಿದ್ರೆ ಈ ಬಾರಿ ಸಿಕ್ಕಿರುವ ಗೆಲುವು ಮಾತ್ರ ಸೋತರು ಗೆದ್ದಂತಹ ಅನುಭವವನ್ನ ಇಂಡಿಯಾ ಮೈತ್ರಿಕೂಟಕ್ಕೆ ತಂದುಕೊಟ್ಟಿರೋದು ವಾಸ್ತವ. ಸ್ನೇಹಿತರೆ, ಮ್ಯಾಜಿಕ್ ನಂಬರ್ ದೃಷ್ಟಿಯಿಂದ NDA just pass ಆಗಿದೆ, ಅದನ್ನ ಎಲ್ಲರೂ ಒಪ್ಪಿಕೊಳ್ಳಲೇಬೇಕು. ಆದ್ರೆ ಇಲ್ಲೊಂದು ಕುತೂಹಲ ಪ್ರಶ್ನೆ ಕಾಡ್ತಾ ಇದೆ. ಅದೇನಪ್ಪಾ ಅಂದ್ರೆ, ಈಗ ಮತ್ತೆ ಪ್ರಧಾನಿ ಆಗೋದು ಯಾರು ಅಂತ. ಎಲ್ರು ಮೈಂಡ್ ಅಲ್ಲಿರೋದು ಮೋದಿ ಬಿಟ್ರೆ ಇನ್ಯಾರು ಪ್ರಧಾನಿ ಆಗ್ತಾರೆ, ಮೂರನೇ ಬಾರಿಗೂ ಕೂಡ ಮೋದಿ ಅವರೇ ಪ್ರಧಾನಿ ಆಗ್ತಾರೆ ಅನ್ನೋ ಮಾತನ್ನೇ ಎಲ್ಲರೂ ಹೇಳ್ತಾ ಇದ್ದಾರೆ. ಆದ್ರೆ ವಾಸ್ತವ ಸಂಗತಿ ಏನಂದ್ರೆ, ಈಗಿರ್ತಕ್ಕಂಥ NDA ಮೈತ್ರಿಕೂಟಕ್ಕೆ ಚಂದ್ರಬಾಬು ನಾಯ್ಡು ಆಗ್ಲಿ, ನಿತೀಶ್ ಕುಮಾರ್ ಆಗ್ಲಿ ತಮ್ಮ ಬೆಂಬಲವನ್ನ ಸೂಚಿಸಬೇಕು. ಇವರು ಬೆಂಬಲ ಸೂಚಿಸಿ ಮೋದಿ ಅವರನ್ನೇ ಮುಂದಿನ 5 ವರ್ಷಕ್ಕೂ ಪ್ರಧಾನಿ ಅಂತ ಘೋಷಣೆ ಮಾಡಿದ್ರೆ ಮೋದಿ ಅವರು ಮುಂದಿನ 5 ವರ್ಷಕ್ಕೆ ಪ್ರಧಾನಿ ಆಗುವ ಎಲ್ಲಾ ಸಾಧ್ಯತೆಗಳು ಇದೆ. ಒಂದು ವೇಳೆ ನಿತೀಶ್ ಕುಮಾರ್ ಆಗ್ಲಿ, ಚಂದ್ರಬಾಬು ನಾಯ್ಡು ಆಗ್ಲಿ ತಮ್ಮ ಬೆಂಬಲವನ್ನ ಇಂಡಿಯಾ ಮೈತ್ರಿಕೂಟಕ್ಕೆ ಸೂಚಿಸಿದ್ರೆ ಅಲ್ಲಿಗೆ ಬಿಜೆಪಿ ಸರ್ಕಾರ ರಚನೆ ಮಾಡತಕ್ಕಂತ ಒಂದು ಅವಕಾಶವನ್ನು ಕೂಡ ಕಳೆದುಕೊಳ್ಬೇಕಾಗುತ್ತೆ. ಸೊ ಇಂಥದ್ದೊಂದು ಅತಂತ್ರ ಪರಿಸ್ಥಿತಿ ಸದ್ಯ ಹೊರಬಿದ್ದಿರುವ ಫಲಿತಾಂಶದಿಂದ ನಿರ್ಮಾಣ ಆಗಿರೋದಂತೂ ಸ್ಪಷ್ಟವಾಗಿ ಇಡೀ ದೇಶಕ್ಕೆ ಗೊತ್ತಾಗ್ತಾ ಇದೆ. ಒಟ್ಟಿನಲ್ಲಿ 2024ರ ಫಲಿತಾಂಶ ಕಾಂಗ್ರೆಸ್ ಪಕ್ಷಕ್ಕೆ ಹೊಸ ಭರವಸೆಯನ್ನ ನೀಡುವ ಮೂಲಕ ಮತ್ತಷ್ಟು ಕಠಿಣ ಪರಿಶ್ರಮ ಪಡಬೇಕೆನ್ನುವ ಪಾಠವನ್ನ ಬೋಧಿಸಿದ್ರೆ ಬಿಜೆಪಿಗೆ ವ್ಯಕ್ತಿ ಪೂಜೆ, ವ್ಯಕ್ತಿ ಭಜನೆ, ಏಕವ್ಯಕ್ತಿ ಉಪಾಸನೆಗಳಿಂದ ಗೆಲುವು ಸಿಗೋದಿಲ್ಲ. ಅಂದುಕೊಂಡಂತೆ ಗೆಲುವು ಸಿಗಬೇಕಾದ್ರೆ ಪಕ್ಷದಲ್ಲಿರುವ ಎಲ್ಲಾ ನಾಯಕರನ್ನು ಗಣನೆಗೆ ತೆಗೆದುಕೊಳ್ಬೇಕು, ಎಲ್ಲರನ್ನು ಒಗ್ಗೂಡಿಸಿಕೊಂಡು ಜನರ ಧ್ವನಿಯಾಗಿ ಕೆಲಸ ಮಾಡಬೇಕು. ಇಲ್ಲದೆ ಹೋದ್ರೆ ಯಾರ ಬಳಿ ಹೋಗ್ಬಾರ್ದು ಅಂತ ಅಂದ್ಕೊಂಡಿರ್ತಾರೋ ಅವರ ಬಳಿಯೇ ಹೋಗಿ ಬೆಂಬಲ ಕೇಳೋ ಪರಿಸ್ಥಿತಿ ನಿರ್ಮಾಣವಾಗುತ್ತೆ ಎನ್ನುವ ಕಟು ವಾಸ್ತವವನ್ನ ಸ್ವತಃ ಮೋದಿಯವರೇ ಮುಟ್ಟಿ ನೋಡಿಕೊಳ್ಳುವ ರೀತಿ ತಿಳಿಸಿಕೊಟ್ಟಿರೋದು 100ಕ್ಕೆ 100 ಸತ್ಯ. ಸ್ನೇಹಿತರೆ, ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.